ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಬೂದಿ ಮುಚ್ಚಿದ ಕೆಂಡದಂತಿದೆ ಮೂರು ಕೊಲೆಗೆ ಬೆಚ್ಚಿದ ಕರಾವಳಿ. ಹೆಜ್ಜೆ ಹೆಜ್ಜೆಗೂ ಖಾಕಿ ಕಣ್ಗಾವಲು, ಇನ್ನೂ ಮೂರು ದಿನ ನಿಷೇಧಾಜ್ಞೆ. ಎನ್ಐಎ ಟೀಮ್ ಎಂಟ್ರಿಗೂ ಮುನ್ನವೇ ರಹಸ್ಯ ಭೇದಿಸುತ್ತಾ ರಾಜ್ಯ ಖಾಕಿ ಪಡೆ. ಇದು ಕರಾವಳಿ ಕೊತ ಕೊತ ಸ್ಟೋರಿ. ಸರಣಿ ಹತ್ಯೆ ಆರೋಪಿಗಳ ಪತ್ತೆಯಲ್ಲಿ ಪೊಲೀಸರಿಗೆ ಹಿನ್ನಡೆ ಆಯ್ತಾ ಹಾಗಾದ್ರೆ? ಪ್ರವೀಣ್ ಫಾಜಿಲ್ ಕೇಸ್ಗಳಲ್ಲಿ ತಾರ್ಕಿಕ ಅಂತ್ಯಕ್ಕೆ ಇನ್ನೂ ಕೂಡ ಖಾಕಿ ಬಂದಿಲ್ಲ. ಪೊಲೀಸರ ತನಿಖೆ ವೈಖರಿ ಮೇಲೇನೆ ಈಗ ಅನುಮಾನಗಳು ಶುರುವಾಗಿದೆ. ಈಗ ಪ್ರವೀಣ್ ಹತ್ಯೆ ಆರೋಪಿಗಳ ಬಂಧನ ವಿಚಾರದಲ್ಲಿ ಒಂದಿಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಆ ಟೈಮ್ನಲ್ಲಿ ಸಾಕಷ್ಟು ಪ್ರೆಷರ್ ಇತ್ತು, ಆ ಒತ್ತಡಕ್ಕೆ ಮಣಿದು ಇಬ್ರನ್ನ ಹಾಗಾದ್ರೆ ಬಂಧಿಸಿದ್ರ? ಎನ್ಐಎ ಹೆಗಲಿಗೆ ತನಿಖೆ ಹೊಣೆ ಹಾಕಿ ಈಗ ಪೊಲೀಸರು ಕೈಕಟ್ಟಿ ಕುತ್ಕೊಂಡ್ಬಿಟ್ರಾ? ಅಥವಾ ಫಾಜಿಲ್ ಹತ್ಯೆ ಆರೋಪಿಗಳನ್ನ ಇನ್ನೂ ಕೂಡ ಬಂಧಿಸಿಲ್ಲ, ಯಾರು ಅಂತಾನೆ ಗೊತ್ತಾಗಿಲ್ಲ. ಘಟನೆ ನಡೆದು ಮೂವತ್ತಾರು ಗಂಟೆ ಕಳೆದ್ರೂ ಕೂಡ ಯಾರನ್ನೂ ಫಾಜಿಲ್ ಹತ್ಯೆ ಕೇಸಿಗೆ ಸಂಬಂಧಪಟ್ಟಂತೆ ಬಂಧಿಸಿಲ್ಲ, ವಶಕ್ಕೆ ಪಡೆದೇನೋ ವಿಚಾರಣೆ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಬಿಟ್ ಅದನ್ ಬಿಟ್ರೆ ಬಟ್ ಅಲ್ಲಿ ಸ್ಪಷ್ಟತೆ ಇಲ್ಲ, ಯಾವ ಕಾರಣಕ್ಕೋಸ್ಕರ ಯಾರ ಆರೋಪಿಗಳು ಅದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ರಾಜ್ಯ ಪೊಲೀಸರ ವೈಫಲ್ಯದ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಒಂದಿಷ್ಟು ಅನುಮಾನಗಳೂ ವ್ಯಕ್ತವಾಗಿದೆ, ಚರ್ಚೆಗಳೂ ನಡೀತಾ ಇದೆ. ಈಗ ಎನ್ಐಎ ಹೆಗಲಿಗೆ ಈ ಕೇಸ್ ಹೋಯ್ತು ಅಂತ ಹೇಳಿ ರಾಜ್ಯ ಪೊಲೀಸರು ಸುಮ್ನೆ ಕುತ್ಕೊಳ್ಳೋಕ್ಕಾಗಲ್ಲ. ಎನ್ಐಎ ಟೀಮ್ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ರಾಜ್ಯ ಪೊಲೀಸರಿಂದ ಕೇಳುತ್ತೆ. ಆ ಟೈಮ್ನಲ್ಲಿ ನಾವಿಷ್ಟು ಇನ್ವೆಸ್ಟಿಗೇಷನ್ ಅಲ್ಲಿ ಪ್ರೋಗ್ರೆಸ್ ಆಗಿದೀವಿ ಅಂತ ಒಂದು ರಿಪೋರ್ಟ್ ಕೊಡ್ಬೇಕಲ್ಲ ಅವ್ರಿಗೆ. ಅದಕ್ಕಾದ್ರೂ ಇವ್ರು ಏನ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈ ಎಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಜನನೇ ಮಾತಾಡ್ತಾ ಇದ್ದಾರೆ, ಪೊಲೀಸರು ವೈಫಲ್ಯನೇ ಫಸ್ಟ್ ಆಫ್ ಆಲ್ ಈ ಕೊಲೆ ಕಾರಣಗಳಾಗಿರಬಹುದು ಅನ್ನೋ ಸಂಶಯನೂ ಜನರಲ್ಲಿದೆ. ಮತ್ತೆ ಕೊಲೆ ಆದ್ಮೇಲೆ ಆರೋಪಿಗಳನ್ನ ನಾವು ಹಿಡಿದು ಬಿಡ್ತೀವಿ, ಕಠಿಣ ಶಿಕ್ಷೆ ಕೊಡಿಸ್ತೀವಿ, ಕಠಿಣ ಕ್ರಮ ಆಗುತ್ತೆ ಸರ್ಕಾರನೂ ಹೇಳ್ತಾ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಹೇಳ್ತಾ ಇದ್ದಾರೆ, ಹಿರಿಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಘಟನೆ ನಡೆದು ಅಂದ್ರೆ ಹತ್ಯೆ ಆಗಿ ತುಂಬಾ ಗಂಟೆಗಳೇ ಕಳೆದು ಹೋಗಿದೆ, ಇಷ್ಟಾದ್ರೂ ಫಾಜಿಲ್ ಹತ್ಯೆ ಆರೋಪಿಗಳ ಬಂಧನ ಆಗಿಲ್ಲ. ಇನ್ನೊಂದ್ ಕಡೆ ಪ್ರವೀಣ್ ಹತ್ಯೆ ಆರೋಪಿಗಳ ಬಂಧನವನ್ನ ಆತುರದಲ್ಲಿ ಮಾಡಿದ್ರ ಹಾಗಾದ್ರೆ ಕೊಲೆಗೂ ಈಗ ಅರೆಸ್ಟ್ ಆಗಿರುವಂತ ಆರೋಪಿ ಸ್ಥಾನದಲ್ಲಿ ಯಾರು ನಿಲ್ಸಿದ್ದಾರೆ ಅವ್ರಿಗೂ ಏನ್ ಸಂಬಂಧ ಅನ್ನೋದ್ರ ಬಗ್ಗೆನೂ ಸ್ಪಷ್ಟತೆ ಇಲ್ಲ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಚಂದ್ರ. ಮಂಜುನಾಥ್ ಚಂದ್ರ, ಈಗ ಒತ್ತಡ ಸಹಜವಾಗಿ ಇಂಥ ಕೊಲೆಗಳಾದಾಗ ಇರುತ್ತೆ, ಇಂಥ ಕೃತ್ಯಗಳು ನಡೆದಾಗ ಇರುತ್ತೆ. ಹಾಗಂತ ಯಾರ್ಯಾರು ಅಮಾಯಕರನ್ನ ಬಂಧಿಸಿ ಅವ್ರ ತಲೆಗೆ ಇದನ್ನೆಲ್ಲ ಕಟ್ಟಕ್ಕಾಗಲ್ಲ, ಹೊಣೆಯನ್ನ ಹೊರಸಕ್ಕಾಗಲ್ಲ. ಈಗ ಅಧಿಕಾರಿಗಳು ಹೇಳ್ತಾ ಇದ್ರು ಅಥವಾ ಸರ್ಕಾರ ಹೇಳ್ತಾ ಇತ್ತು, ನಾವು ನಮಗೆ ಗಡುವು ತರ ನಾವು ತಗೊಂಡ್ಬಿಟ್ಟಿದೀವಿ, ಆದಷ್ಟು ಬೇಗ ಬಂಧಿಸ್ತೀವಿ ಅಂತ. ಆದ್ರೆ ಏನ್ ಪ್ರೋಗ್ರೆಸ್ ಆಗಿದೆ ರಾಜ್ಯ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ?
ಶರ್ಮಿತಾ, ನಿಜಕ್ಕೂ ಕೂಡ ಈ ಏನು praveen nettaru Praveen ಹತ್ಯೆ ಆಗಿತ್ತು. ಹತ್ಯೆ ಆದ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಪ್ರೆಷರ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೂಡ ಕಾಡ್ತಾ ಇತ್ತು. ಜೊತೆಗೆ ಇಬ್ಬರನ್ನ ಆರೋಪಿಗಳನ್ನ ಪೊಲೀಸರು ಸಿಎಂ ಬರುವಂತ ದಿವಸ ಅಂದ್ರೆ ಏನು ಕಳೆದ ಎರಡು ದಿನಗಳ ಹಿಂದೆ ಸಿಎಂ ಬರ್ತಾ ಇದ್ರು. ಆ ಸಿಎಂ ಅಂದ್ರೆ ಬಳ್ಳಾರಿಗೆ ಏನ್ ಸಿಎಂ ಬರ್ತಿದ್ರು, ಆ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಒಂದು ಆರೋಪಿಗಳನ್ನ ಬಂಧಿಸ್ತೇವೆ ಬಂಧಿಸ್ತೇವೆ ಅಂತ ಹೇಳಿ ಸಂಜೆ ಒಳಗಡೆ ಆ ಸಿಎಂ ಬರುವಂತ ಏನು ಐದು ಗಂಟೆಗೆ ಸಂಜೆ ಸಿಎಂ ಲ್ಯಾಂಡಿಂಗ್ ಆಗ್ತಾ ಇದ್ರು ಏರ್ಪೋರ್ಟ್ ಅಲ್ಲಿ. ಆ ಹಿನ್ನೆಲೆಯಲ್ಲಿ ಇಬ್ಬರ ಆರೋಪಿಗಳನ್ನ ಬಂಧಿಸಿ ಸಿಎಂ ಬಂದಾಗ ಸ್ವಲ್ಪ ಮಾಹಿತಿಗಳನ್ನ ನೀಡಿದ್ರು ಪೊಲೀಸರು. ಈಗಾಗಲೇ ಪುತ್ತೂರು ಎಸ್ ಪಿ ಆಗಿರ್ಬೋದು, ಏನೊಂದು ಬಳ್ಳಾರಿ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಾವು ವರ್ಕೌಟ್ ಮಾಡ್ತಾ ಇದೀವಿ ಅಂತ ಮಾಧ್ಯಮಗಳ ಮುಂದೆ ಸಾಕಷ್ಟು ಹಿಂದೆ ಹಿಂದಿಸ ಹೇಳ್ತಾ ಇರ್ತಕ್ಕಂಥದ್ದು. ಸಿಎಂ ಬಂದೋ ದಿವಸ ಏಕಾಏಕಿ ಇಬ್ಬರು ಆರೋಪಿಗಳನ್ನ ತೋರಿಸಿದ್ದಾರೆ. ಆ ಇಬ್ಬರ ಆರೋಪಿಗಳ ಪೈಕಿ ಇಬ್ಬರನ್ನು ಕೂಡ ಈಗಾಗಲೇ ಜೆಸಿಯನ್ನ ಜೆಸಿಗೆ ಕಳಿಸಿರ್ತಕ್ಕಂಥ, ನಿಜಕ್ಕೂ ಕೂಡ ಇದೆಲ್ಲೋ ಒಂದ್ ಕಡೆ ಅನುಮಾನಕ್ಕೆ ಮಾಡ್ಕೊಡ್ತಾ ಇರ್ತಕ್ಕಂಥದ್ದು. ಸಣ್ಣ ಕೇಸ್ ಆದ್ರೂ ಕೂಡ ಪೊಲೀಸ್ ವಶಕ್ಕೆ ಪಡೆದು ಕಂಪ್ಲೀಟ್ ಆಗಿ ತರೋವಾಗಿ ಇದರಿಂದ ಯಾರಿದ್ದಾರೆ, ಎ ಒನ್ ಯಾರು ಅಂತ ಇನ್ವೆಸ್ಟಿಗೇಷನ್ ಮಾಡುವಂತ ಪೊಲೀಸ್ ಅಧಿಕಾರಿಗಳು ಇಬ್ಬರ ಆರೋಪಿಗಳನ್ನ ಏಕಾಏಕಿ ಜೆಸಿಗೆ ಯಾಕೆ ಬಿಡ್ತಾರೆ, ಅವ್ರು ಯಾಕೆ ಕಸ್ಟಡಿ ಕೇಳಿಲ್ಲ ಅನ್ನೋದೇ ಈಗ ಸಂಶಯ ಮೂಡ್ತಾ ಇರ್ತಕ್ಕಂಥದ್ದು. ಮತ್ತೆ ಇನ್ನೊಂದು ಅಂದ್ರೆ ಪೊಲಿಟಿಕಲ್ ಅಲ್ಲಿ ಹೆವಿ ಪ್ರೆಷರ್ ಆಗಿದೆಯಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ. ಎಲ್ಲೋ ಒಂದ್ ಕಡೆ ಇದು ರಾಷ್ಟ್ರೀಯ ಸುದ್ದಿ ಅಬ್ಬರಿಸ್ತಾ ಇದ್ದಂಗೆನೆ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದೀವಿ, ಮಂಗಳೂರು ಜನತೆಗೆ ಒಂದು ಸಂದೇಶವನ್ನ ಕೊಡಬೇಕು ಅಂತ ಹೇಳಿ ಪೊಲೀಸರು ಈ ರೀತಿ ಮಾಡಿದಾರಾ ಅಂತ ಕೂಡ ಅನುಮಾನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಇನ್ನ ಆ ಇಬ್ಬರು ಆರೋಪಿಗಳನ್ನ ಇಟ್ಕೊಂಡು ಮತ್ತಷ್ಟು ಮಾಹಿತಿ ಕೆದಕಿದ್ರೆ ಇನ್ನಷ್ಟು ಆರೋಪಿಗಳು ಬಂಧನ ಆಗ್ತಿತ್ತೋ ಎಲ್ಲೋ ಎಲ್ಲೋ ಒಂದ್ ಕಡೆ ಪ್ರವೀಣ್ ಕುಟುಂಬಕ್ಕೆ ನ್ಯಾಯ ಕೂಡ ಸಿಗ್ತಾ ಇತ್ತೇನೋ ಅಂತ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇದು ಪೊಲೀಸರ ಆ ನಡೆ ಸಾಕಷ್ಟು ಒಂದು ಅನುಮಾನಕ್ಕೆ ಈಡ್ ಮಾಡ್ಕೊಡ್ತಾ ಇರ್ತಕ್ಕಂಥದ್ದು. ಶರ್ಮಿತಾ,
ಫೈನ್. ಅಂದ್ರೆ ಈಗ ರಾಜ್ಯ ಪೊಲೀಸರು ಕೈಕಟ್ಟಿ ಕೂತ್ರ ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲೇ ಚರ್ಚೆ ಆಗ್ತಿದೆ. ಯಾಕಂದ್ರೆ ಎನ್ಐಎಗೆ ವಹಿಸಬೇಕು ಅಂತ ಹೇಳಿ ಪ್ರವೀಣ್ ಕುಟುಂಬಸ್ಥರೇ ಆಗ್ರಹ ಮಾಡ್ತಾ ಇದ್ರು. ಅದಾದ್ಮೇಲೆ ಎನ್ಐ ವಹಿಸಿದ ಮೇಲೆ ನಿನ್ನೆ ಸರ್ಕಾರ ನಮಗೆ ಸ್ವಲ್ಪ ಸಮಾಧಾನ ಆಗಿದೆ, ಸತ್ಯ ಹೊರಗಡೆ ಬರುತ್ತೆ ಅಂತ ನಮಗೆ ಭರವಸೆ ಇದೆ ಅಂತ ಅವ್ರು ಹೇಳ್ತಾ ಇದ್ರು ಇನ್ವೆಸ್ಟಿಗೇಷನ್ ಆದ್ಮೇಲೆ. ಬಟ್ ಎನ್ಐಎಗೆ ಹೆಂಗೂ ಹೋಗಿದೆ, ನಮ್ ಜವಾಬ್ದಾರಿ ಇಲ್ಲ ಹಾಗಾದ್ರೆ ಅಂತ ರಾಜ್ಯ ಪೊಲೀಸರು ಸುಮ್ನೆ ಕೂತ್ಕೊಂಡ್ಬಿಟ್ರ ಈಗ?
ಖಂಡಿತವಾಗ್ಲೂ ಎನ್ಐಎ ರಾಜ್ಯ ಪೊಲೀಸರಿಗೆ ಸುಮ್ಮನೆ ಇರಕ್ಕೆ ಬಿಡಲ್ಲ. ಯಾಕಂತ ಹೇಳಿದ್ರೆ ರಾಷ್ಟ್ರೀಯ ತನಿಖಾ ದಳ ಅಂದ್ರೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಯಾವ ರೀತಿ ತನಿಖೆ ಮಾಡ್ತಾರೆ ಅಂದ್ರೆ ಈ ಇಬ್ಬರ ಆರೋಪಿಗಳನ್ನ ಇಟ್ಕೊಂಡು ಫಿಂಗರ್ ಪ್ರಿಂಟ್ಸ್ ಆಗಿರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು, ಅಥವಾ ಅವ್ರ ಮೂವ್ಮೆಂಟ್ಸ್ ಆಗಿರ್ಬೋದು, ಕೊಲೆ ಸಂದರ್ಭದಲ್ಲಿ ವಶಪಡಿಸಿಕೊಂಡಂತ ಒಂದು ಎವಿಡೆನ್ಸ್ ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಎನ್ಐಎ ಪಡ್ಕೊಂತಾರೆ. ಆ ಇಬ್ಬರ ಆರೋಪಿಗಳನ್ನು ಕೂಡ ವಶಕ್ಕೆ ಪಡ್ಕೊಂಡು ಎನ್ಐಎ ಸಂಪೂರ್ಣವಾಗಿ ತನಿಖೆಯನ್ನ ಕೈಗೊಳ್ತಾರೆ. ಆದ್ರೆ ಪೊಲೀಸರು ಎನ್ಐಗೆ ಕೇಸ್ ಹೋಗ್ತಾ ಇದ್ದಂಗೆನೆ ಇವರು ಒಂದ್ ಸ್ವಲ್ಪ ನಿಟ್ಟುಸಿರು ಬಿಟ್ರ ಮಂಗಳೂರು ಪೊಲೀಸರು ಅನ್ನೋದು ಕೂಡ ಈಗಾಗಲೇ ಅನುಮಾನ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ರಾಷ್ಟ್ರೀಯ ತನಿಖಾ ದಳ ಅಷ್ಟು ಸುಲಭವಾಗಿ ಕೇಸುಗಳನ್ನ ತಗೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಈಗ ನಮ್ಮ ರಾಜ್ಯದ ಬಿಟ್ಟು ಕೇರಳ ರಾಜ್ಯದಲ್ಲೂ ಕೂಡ ಆರೋಪಿಗಳು ಇರೋದು. ಕಾಸರಗೋಡಿಂದ ಸುಮಾರು ಮೂವತ್ತು ಕಿಲೋಮೀಟರ್ ಕೇರಳ ಒಳಗಡೆ ಆ ಆರೋಪಿಗಳು ಇರೋದು ಕೂಡ ಖಚಿತ ಮಾಹಿತಿ ಪಡ್ಕೊಂಡು ಅವರನ್ನ ಅರೆಸ್ಟ್ ಮಾಡಿದ್ರು. ಆದ್ರೆ ಅವ್ರು ಅರೆಸ್ಟ್ ಮಾಡಾದ ಮೇಲೆ ಇತರೆ ರಾಜ್ಯಗಳಿಂದ ಕೂಡ ನಾವು ಹೋಗಕ್ಕಾಗಲ್ಲ, ಎಲ್ಲೋ ಒಂದ್ ಕಡೆ ಇನ್ವೆಸ್ಟಿಗೇಷನ್ ತೊಂದರೆ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇನ್ನ ಕೆಲವೇ ತಿಂಗಳುಗಳಲ್ಲಿ ಎಲೆಕ್ಷನ್ ಇರೋ ಕಾರಣ ಪಕ್ಕದ ರಾಜ್ಯವ್ರನ್ನ ಕೂಡ ನಾವು ಮುಟ್ಟಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ. ಸೊ ಈ ಹಿಂದೆ ಇದು ಇರ್ಬೇಕಾದ್ರೆ ಅವರು ಎನ್ ಐ ಎ ಕೊಟ್ಬಿಟ್ರೆ ಎನ್ ಐ ಎ ರಾಷ್ಟ್ರೀಯ ತನಿಖಾ ದಳ ಆಗಿರೋದ್ರಿಂದ ಎಲ್ ಬೇಕಾದ್ರೂ ತನಿಖೆ ಮಾಡ್ಬೋದು ಅನ್ನೋ ರೀತಿಯಲ್ಲಿ. ಆದ್ರೆ ಇಬ್ಬರ ಆರೋಪಿಗಳನ್ನ ಮಾತ್ರ ಯಾಕೆ ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಈ ಇತ್ತೀಚೆಗೆ ಇದೊಂದೇ ಕೇಸಲ್ಲ, ಅರ್ಚನಾ ಕೊಲೆ ಕೇಸ್ ಕೂಡ ಎನ್ ಐ ಎ ತನಿಖೆ ಮಾಡಿ ಅದಾದ್ರ ಮೇಲೆ ಸಾಕಷ್ಟೊಂದು ಸಾಕ್ಷ್ಯಾರೋಪಗಳನ್ನ ಪೊಲೀಸರು ಏನ್ ಕಲೆಕ್ಟ್ ಮಾಡಿದ್ರು ಅದಕ್ಕಿಂತ ಹೆಚ್ಚಿಗೆಯಾಗಿ ಸಾಕ್ಷ್ಯಾರೋಪಗಳನ್ನು ವಶಕ್ಕೆ ಪಡ್ಕೊಂಡು ನ್ಯಾಯಾಲಯಗಳ ಮುಂದೆ ಹಾಜರುಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇದು ಈ ಕೇಸನ್ನು ಕೂಡ ಎನ್ ಐ ಎ ತನಿಖೆ ಕೈಗೊಂಡು ಇನ್ನ ಮತ್ತಷ್ಟು ಸಾಕ್ಷ್ಯಾರೋಪಗಳನ್ನು ವಶಕ್ಕೆ ಪಡೆದು ಇನ್ನ ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ಕೂಡ ಯಶಸ್ವಿ ಆಗ್ತಾರೆ. ಆದ್ರೆ ಇಬ್ಬರ ಆರೋಪಿಗಳನ್ನ ಮಾತ್ರ ಅರೆಸ್ಟ್ ಮಾಡಿ ಅವರನ್ನ ಜೈಲ್ಗಟ್ಟಿರೋದು ನಿಜಕ್ಕೂ ಕೂಡ ಇದು ವಿಪರ್ಯಾಸನೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ವಿಚಾರಗಳಲ್ಲಿ ಹೆಚ್ಚಿನ ದಿನಗಳಲ್ಲಿ ತನಿಖೆಗೆ ತನಿಖೆಗೆ ಒಳಪಡಿಸಬೇಕು, ಇವ್ರನ್ನ ನಮಗೆ ಕಸ್ಟಡಿ ಕೊಡಿ ಅಂತ ಕೇಳೋ ಪೊಲೀಸರು ಇಂಥ ರಾಷ್ಟ್ರೀಯ ಸುದ್ದಿ ಆಗಿರ್ಬೇಕಾದ್ರೆ ಯಾಕೆ ಅವರು ಕೇಳಲಿಲ್ಲ ಅಂದ್ರೆ ಅವರ ತನಿಖೆಯಲ್ಲಿ ಏನಾದ್ರೂ ವೈಫಲ್ಯಗಳಿದಾವ, ಇದು ಪೊಲೀಸರ ನಡೆಗೆ ಅನುಮಾನ ಮಾಡ್ಕೊಡ್ತಾ ಇರೋದು ಕಡಖಂಡಿತವಾಗಿ ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು.
Fine, thank you Manjunath Chandra ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಆ.
ಹತ್ತು ದಿನದಲ್ಲಿ ಕರಾವಳಿಯಲ್ಲಿ ಮೂರು ಭಯಾನಕ ಹತ್ಯೆ ಆಗಿದೆ. ಹಾಗಾಗಿ ಸೋಮವಾರ ಬೆಳಿಗ್ಗೆ ಆರು ಗಂಟೆವರೆಗೂ ನೈಟ್ ಕರ್ಫ್ಯೂ ಜಾರಿಯಲ್ಲಿರುತ್ತೆ. ಅಂದ್ರೆ ಸಂಜೆ ಆರು ಗಂಟೆಯಿಂದ ನೆಕ್ಸ್ಟ್ ಡೇ ಮಾರ್ನಿಂಗ್ ಆರು ಗಂಟೆ ತನಕ ನೈಟ್ ಕರ್ಫ್ಯೂ ಜಾರಿಯಲ್ಲಿರುತ್ತೆ. ಹಾಗಾಗಿ ಸಂಜೆ ಆರು ಗಂಟೆ ನಂತರ ಸಿನಿಮಾ ಶೋಗಳಿಗೂ ಕೂಡ ಮಂಗಳೂರು ಭಾಗದಲ್ಲಿ ಕಡಿವಾಣ ಹಾಕಿದ್ದಾರೆ ಪೊಲೀಸರು. ಈಗ ಸಾರ್ವಜನಿಕ ಸಭೆ ಸಮಾರಂಭ ಎಲ್ಲ ಮಾಡಂಗಿಲ್ಲ. ರಾತ್ರಿ ಪ್ರಯಾಣಕ್ಕೆ ನಿಮ್ಮ ಹತ್ರ ಆಲ್ರೆಡಿ ರಿಸರ್ವೇಶನ್ ಟಿಕೆಟ್ ಇದ್ರೆ ಮಾತ್ರ ನಿಮ್ಗೆ ಪ್ರಯಾಣ ಮಾಡೋದಕ್ಕಲ್ಲ ಅವಕಾಶ. ಇಲ್ಲ ಅಂದ್ರೆ ಹರಿಬರಿ ನಾನು ಹೋಗ್ತೀನಿ, ನಾನು ಪ್ರಯಾಣ ಮಾಡ್ಬೇಕು, ಅಲ್ಲೇ ಟಿಕೆಟ್ ತಗೊಳ್ತೀನಿ ಅಂದ್ರೆ ಅದಕ್ಕೆ ಅವಕಾಶ ಸದ್ಯಕ್ಕಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮದ್ಯ ಮಾರಾಟ ನಿಷೇಧ ಮಾಡಿದ್ದಾರೆ. ಮಂಗಳೂರಿನ ಸುರತ್ಕಲ್ನಲ್ಲಿ ಫಾಜಿಲ್ ಹತ್ಯೆ ಪ್ರಕರಣ ಸಂಬಂಧ ಈಗ ಸುರತ್ಕಲ್ ಸುತ್ತಮುತ್ತಲೂ ಕೂಡ ಪೊಲೀಸರು ಬಿಗಿ ಭದ್ರತೆಯನ್ನ ಕೈಗೊಂಡಿದ್ದಾರೆ. ಡ್ರೋನ್ ಬಳಸಿ ಮಂಗಳೂರಿನ ಜನರ ಮೇಲೆ ನಿಗಾ ಇಟ್ಟಿದ್ದಾರೆ. ಕಣ್ಗಾವಲು ಇವಾಗ ಹಾಕಿದ್ದಾರೆ. ಬಹುಶಃ ಒಂದು ಕೊಲೆ ಆದ್ಮೇಲೆ ಅಲ್ಲಿನ ಜನರೇ ಹೇಳ್ತಾ ಇದ್ರು ಮತ್ತೊಂದು ಹೆಣ ಎಲ್ಲಿ ಬೀಳುತ್ತೆ, ಯಾವಾಗ ಬೀಳುತ್ತೆ ಹೇಳಕ್ಕಾಗಲ್ಲ ಅಂತ. ಅವಾಗ್ಲೇ ಪೊಲೀಸರು ಎಚ್ಚೆತ್ಕೊಂಡಿದ್ರೆ ಇಷ್ಟೆಲ್ಲ ಭದ್ರತೆಯನ್ನ ಈಗ ಕಲ್ಪಿಸ್ಕೊಡುವಂತ ಅಗತ್ಯ ಇರ್ಲಿಲ್ಲ ಅಂತ ಕಾಣಿಸುತ್ತೆ. ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗುವಂತ ಅಗತ್ಯನೂ ಇರ್ಲಿಲ್ಲ. ಒಂದ್ ಕಡೆ ಪೊಲೀಸರು ವೈಫಲ್ಯನೂ ಈ ಘಟನೆ ಕಾರಣ ಅಂತ ಜನನೇ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ಎಚ್ಚೆತ್ಕೊಂಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮದ್ಯ ಮಾರಾಟ ನಿಷೇಧ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಸಾರ್ವಜನಿಕ ಸಭೆ ಸಮಾರಂಭ ನಡೆಸಂಗಿಲ್ಲ. ಸೋಮವಾರ ತನಕ ನೈಟ್ ಕರ್ಫ್ಯೂ ಅಂದ್ರೆ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ನೈಟ್ ಕರ್ಫ್ಯೂ ಜಾರಿಯಲ್ಲಿರುತ್ತೆ. ಸಂಜೆ ಆರು ಗಂಟೆ ನಂತರ ಸಿನಿಮಾ ಶೋಗಳಿಗೂ ಕೂಡ ಆ ಭಾಗದಲ್ಲಿ ಕಡಿವಾಣವನ್ನ ಹಾಕಿದ್ದಾರೆ. ಮಗನನ್ನ ಕಳ್ಕೊಂಡು ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಫಾಜಿಲ್ ತಂದೆ. ಮಗನ ಶವ ನೋಡೋಕೆ ಯಾರೂ ಬರ್ಲಿಲ್ಲ ಅಂತ ಕಣ್ಣೀರನ್ನ ಹಾಕಿದ್ದಾರೆ. ನ್ಯೂಸ್ ಏಟೀನ್ ಜೊತೆ ಫಾಜಿಲ್ ತಂದೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ.
ಇನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ಫಾಜಿಲ್ ತಂದೆಯನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಈಗ ನಮ್ ಜೊತೆಗೆ ಸ್ವತಃ ಫಾಜಿಲ್ ತಂದೆ ನಮ್ ಜೊತೆಗೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೊದಲಿಗೆ ನಿಮ್ಮ ಮಗ ಮನೆಯಿಂದ ಹೋಗ್ಬೇಕಾದ್ರೆ ಏನು ಹೇಳಿ ಹೊರಟ್ರು ಸರ್?
ಇಲ್ಲಿಂದ ಈಗ ಬರ್ತಂತಿಲ್ಲ, ಅವನ ಬೈಕ್ ಇಲ್ಲೇ ಇಟ್ಟು ಇನ್ನೊಬ್ಬ ದೋಸ್ತಿ ಬೈಕಲ್ಲಿ ಯಾರ ಕಳೆದು ಅಂತ ಸುರತ್ಕಲ್ ಹೋದಂತೆ ಹೋದಂತೆ ಅಂತ ಮನೇಲಿ ವಿಷಯ ಗೊತ್ತು ನನಗೆ. ಮತ್ತೆ ಫೋನ್ ಬರುವಾಗ ನಾನು ಉಡುಪಿ ಹತ್ರ ಇದ್ದೆ. ನಾನು ಈ ಥರ ಸ್ವಲ್ಪ ಪೆಟ್ಟಾಗಿದೆ, ಅವನು ಎ ಜೆ ಹಾಸ್ಪಿಟ್ಲ್ ಇದ್ದಾನೆ ಅಂತ. ಎ ಜೆ ಹಾಸ್ಪಿಟ್ಲ್ ಬಂದು ನೋಡುವಾಗ ಈ ಥರ ಆಗಿದೆ. ಅಲ್ಲಿ ಸ್ಟೋರಿ. ಏಳುವರೆ ಗಂಟೆ ಇಲ್ಲಿಂದ ಹೋದ, ಇದು ಎಂಟು ಗಂಟೆ ಎಂಟು ಹತ್ತಕ್ಕೆ ಒಳಗೆ ಇನ್ಸಿಡೆಂಟ್ ಆಗಿದೆ ಅಲ್ಲಿ.
ಮತ್ತೆ ನಿನ್ನೆ ನಾರ್ಮಲ್ ಆಗಿ ಫ್ರೆಂಡ್ ಜೊತೆಲೆ ಹೋಗಿರೋಂಥದ್ದ ಅಥವಾ ಏನಾದ್ರೂ ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀರಾ?
ಇಲ್ಲ ಇಲ್ಲ, ಅವನು ನನ್ನ ಇಲ್ಲ, ಅವನು ನನ್ನ ನೇಬರೇ. ಇಲ್ಲಿ ಅವನು ಯಾವತ್ತು ಒಟ್ಟಿಗಿರೋದು, ಬೆಳಿಗ್ಗೆ ಸಂಜೆ ತನಕ ಡ್ಯೂಟಿ ಮಾಡೋದು, ಒಟ್ಟಿಗಿರುವವರು ಒಟ್ಟಿಗೆ ಹೋಗ್ತಾನೆ. ಅವನ ಸ್ಕೂಟಲ್ಲಿ ಹೋಗಿದ್ದು. ಇನ್ನು ಈಗ ತನಕ ಇಲ್ಲೇ ಇದ್ದ ಅವನು. ಅವನನ್ನು ನಮಗೇನು ಇದಿಲ್ಲ. ಅವನೇ ಇವರಿಗೆ ತಲ ತಲವಾರನ್ನು ಹೊಡೆಯುವಾಗ ಅವನ ಕೈಯಲ್ಲಿ ಕಲ್ಲು ಬೀಸುವ ಒಂದು ಜನಕ ಅಂತೆ, ಎಲ್ಲೋ ಸೈಡ್ ಅದು ಅವನೇ. ಅವನು ಅವನಿಗೆ ಕೈಯಲ್ಲಿ ಸಿಕ್ಕಿದ್ರೆ ಬೇರೆ ಏನು ದೊಡ್ಡ ಸಿಕ್ಕಿದ್ರೆ ಅವನು ಬಚಾವ್ ಮಾಡ್ತಿದ್ದ. ಅವನಿಗೆ ಆ ಪೊಸಿಷನ್ ಏನು ಸಿಕ್ಕಿಲ್ಲ.
ಮತ್ತೆ ಆತನ ಬ್ಯಾಕ್ ಗ್ರೌಂಡ್ ಏನು, ಯಾವ್ದನ್ನ ಸಂಘ ಸಂಸ್ಥೆಗಳಿಗೆ ಈತ ಏನಾದ್ರು ವರ್ಕ್ ಮಾಡ್ತಾ ಇದ್ರ, ಯಾಕೆ ಆ ಜನ ಆ ಫಾಜಿಲ್ನ ಟಾರ್ಗೆಟ್ ಮಾಡ್ಬೇಕು ಸರ್?
ಅವನೊಂದು ಫ್ರೆಂಡ್ಸ್ ಅವನು ಬಿಟ್ಟು ಒಂದು ಕ್ರಿಕೆಟ್ ಆಡ್ಲಿಕ್ಕೂ ಅವನು ಹೋಗಲ್ಲ. ಫ್ರೆಂಡ್ಸ್ ಅಂತ ಎಲ್ಲ ಅವನಾಯ್ತು, ಅವನ ಕೆಲಸ ಆಯ್ತು, ಅವನ ಮನೆ ಆಯ್ತು.
ಕಮಿಷನರ್ ಏನಾದ್ರು ಮಾತಾಡಿದ್ರ ನಿಮ್ ಜೊತೆಗೆ, ಡಿ ಸಿ ಏನಾದ್ರು ಮಾತಾಡಿದ್ರ, ಆರೋಪಿಗಳ ಬಗ್ಗೆ ಏನಾದ್ರು ಸುಳಿವು ಕೊಟ್ಟಿದಾರ ಸರ್?
ಕಮಿಷನರೆಲ್ಲ ಬಂದರು, ಎಲ್ಲ ಅಲಕುಮಾರ್ ಅವ್ರ ಸಸಿಗರೆಲ್ಲ ಬಂದರು, ಎಲ್ಲ ಮಾಡ್ತೀನಿ ಮಾಡ್ತೀನಿ ಎಲ್ಲ ಧೈರ್ಯ ಕೊಟ್ಟು ಹೋಗಿದ್ದಾರೆ, ಅದೆಷ್ಟು ಮಾಡಿದೆ ಅಂತ. ಅಮಾಯಕರನ್ನು ಹಿಡಿಬಾರದು. ಮತ್ತೆ ಗೌರ್ಮೆಂಟ್ ಇದು ಸುಳಿ ನಾವು ಅಷ್ಟು ಗೌರ್ಮೆಂಟ್ ನಂಬುದು ಕಷ್ಟ ಆಗಿದೆ ಈಗ. ಏಕೆಂದ್ರೆ ನಮ್ಮ ಹತ್ರ ಜಾತಿ ಭೇದ ಇಲ್ಲ. ನಮಗೆ ಎರಡು ಗಂಡು ಹೆಣ್ಣು ಎರಡು ಜಾತಿ ನಮಗೆ ಗೊತ್ತು. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಭೇದ ಭಾವ ನಮ್ಮ ಹತ್ರ ಇಲ್ಲ.
ಪೊಲೀಸ್ ಕಮಿಷನರ್ ಬಂದಾಗ ಏನಾದ್ರು ಮಾತಾಡಿದ್ರ, ಏನಾದ್ರು ಸುಳಿವು ಸಿಕ್ಕಿದ್ಯಾ ಅಂತ ಏನಾದ್ರು ಗೊತ್ತಾಯ್ತು?
ಇಲ್ಲ, ಸುಳಿವಿನ ಬಗ್ಗೆ ಹೇಳಿಲ್ಲ. ಆದಷ್ಟು ಬೇಗ ಅವರನ್ನು ಹಿಡಿತೇವೆ ಅಂತ ಹೇಳ್ಕೊಂಡು ಭರವಸೆ ಕೊಟ್ಟಿದ್ದಾರೆ. ಅವರ ಭರವಸೆಯನ್ನು ಕಾಯ್ತಾ ಇದ್ದೇವೆ ನಾವು.
ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಸರ್? ಯಾಕಂದ್ರೆ ಕಾರು ಕೂಡ ನೀವು ನೋಡಿರ್ತೀರಾ, ಸಿ ಸಿ ಟಿವಿ ಕ್ಯಾಮ್ರಾಗಳಲ್ಲಿ ನೋಡಿರ್ತೀರ, ಅನುಮಾನ ಇದೆಯಾ ಸರ್?
ನಮಗೆ ಅನುಮಾನ ಏನಿಲ್ಲ. ನಮ್ಮ ಹತ್ರ ಕಾರ್ ನಂಬರ್ ತೆಗಿಲಿಕ್ಕೆ ಅಷ್ಟು ನಮ್ದು ಪವರ್ಫುಲ್ ಸೈಬರ್ ನಮ್ಮ ಹತ್ರ ಇಕ್ವಿಪ್ಮೆಂಟ್ ಇಲ್ಲ. ಅದಿರೋದು ಗೌರ್ಮೆಂಟ್ ಹತ್ರ, ಅವ್ರಿಗೆ ಅದನ್ನು ಇಡ್ಲಿಕ್ಕೆ ಆಗಲ್ಲ. ನಮಗೆ ಬೇಕು ಈಗ ಏನು ಅಪರಾಧಿ, ನಿರಪರಾಧಿ ಅಲ್ಲ. ಅಪರಾಧಿ ನಮಗಿದ್ರೆ ನಮಗೆ ಶಿಕ್ಷೆ ಕೊಟ್ಟರೆ ನಮಗೆ ನ್ಯಾಯ ಬೇಕು, ಅದೇ ಸಾಕು ನಮಗೆ. ನಮಗೆ ಇವ್ರದ್ದು ಇದು ಪರಿಹಾರ ಗಿರಿಹಾರ ನಾವು ಏನು ಕಾಯಲ್ಲ.
ಇಷ್ಟು ಕೂಡ ಆ ಫಾಜಿಲ್ ತಂದೆ ಹಾಗೂ ಆ ದೊಡ್ಡಪ್ಪರ ಮಾತಾಗಿರ್ತಕ್ಕಂಥದ್ದು. ನ್ಯೂಸ್ ಏಟೀನ್ ಜೊತೆಗೆ ಅವರು ಕೂಡ ಹಂಚ್ಕೊಳ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆಗೆ ಮಂಜುನಾಥ್ ಚಂದ್ರ, ನ್ಯೂಸ್ ಏಟೀನ್, ಮಂಗಳೂರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗುಡುಗು ಸಹಿತ ಭಾರೀ ಮಳೆಯಾಗ್ತಾ ಇದೆ. ಐದು ತಾಲೂಕಿನ ಶಾಲೆಗಳಿಗೆ ರಜೆ ಘೋಷಣೆಯನ್ನ ಮಾಡಲಾಗಿದೆ. ಮಂಗಳೂರು, ಉಳ್ಳಾಲ, ಬಂಟ್ವಾಳ, ಮೂಲ್ಕಿ, ಮೂಡುಬಿದಿರೆ ತಾಲೂಕಿನ ಶಾಲೆಗಳಿಗೆ ರಜೆ ಘೋಷಣೆಯಾಗಿದೆ ಭಾರೀ ಮಳೆ ಇರುವಂತ ಕಾರಣ. ಇದಿಷ್ಟೇ ಅಲ್ಲ, ಮತ್ತೆ ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಭಾಗದಲ್ಲೂ ಮಳೆ ಇದೆ. ಮಳೆ ಜಾಸ್ತಿ ಆದ್ರೆ ರಜೆ ಘೋಷಣೆ ಮಾಡುವಂತ ಚಾನ್ಸಸ್ ಇದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗುಡುಗು ಸಹಿತ ಭಾರಿ ಮಳೆ ಆಗ್ತಾ ಇದೆ. ಹಾಗಾಗಿ ಸದ್ಯಕ್ಕೀಗ ಐದು ತಾಲೂಕಿನ ಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಮಂಗಳೂರು, ಉಳ್ಳಾಲ, ಬಂಟ್ವಾಳ, ಮೂಲ್ಕಿ ಮತ್ತೆ ಮೂಡುಬಿದಿರೆ ತಾಲೂಕಿನ ಶಾಲೆಗಳಿಗೆ ರಜೆ ಘೋಷಣೆಯಾಗಿದೆ. ಇನ್ನು ಪುತ್ತೂರು, ಸುಳ್ಯ, ಬೆಳ್ತಂಗಡಿಯಲ್ಲೂ ಮಳೆ ಬೀಳ್ತಾ ಇದೆ. ಮಳೆ ಜಾಸ್ತಿ ಆದ್ರೆ ಈ ಭಾಗಗಳಲ್ಲಿ ರಜೆ ಘೋಷಣೆ ಮಾಡುವಂತ ಚಾನ್ಸಸ್ ಇದೆ. ಇನ್ನು ಮಂಗಳೂರಿನ ತಗ್ಗು ಪ್ರದೇಶಗಳಿಗೆ ನೆರೆ ನೀರು ನುಗ್ಗಿಬಿಟ್ಟಿದೆ. ಕದ್ರಿ, ಕಂಬಳ ಹಾಗೇನೆ ಕೊಟಾರ್ ಚೌಕಿ, ಮಾಲೆಮಾರ್ ಜಲಾವೃತ ಆಗಿದೆ. ಸೆಂಟ್ರಲ್ ರೈಲ್ವೆ ನಿಲ್ದಾಣದ ಆವರಣಕ್ಕೂ ಕೂಡ ನೀರು ನುಗ್ಗಿಬಿಟ್ಟಿದೆ. ಪಾಂಡೇಶ್ವರದ ಬಳಿ ಇರುವಂತಹ ಶಿವನಗರ ರಸ್ತೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಭಾರತೀಯ ಭೂ ವೈಜ್ಞಾನಿಕ ಸರ್ವೇಕ್ಷಣೆ ಆಡಿಟೋರಿಯಂ ಒಳಗಡೆ ನೀರು ನುಗ್ಗಿಬಿಟ್ಟಿದೆ. ಇನ್ನು ಪುತ್ತೂರು, ಸುಳ್ಯ, ಬೆಳ್ತಂಗಡಿ ವ್ಯಾಪ್ತಿಯ ತಹಶೀಲ್ದಾರರು ಮತ್ತೆ ಬಿಇಒ ಅಲ್ಲಿನ ಪರಿಸ್ಥಿತಿ ನೋಡಿ ಮಕ್ಕಳನ್ನ ಶಾಲೆ ಕರಿಬೋದಾ ಅಥವಾ ರಜೆ ಘೋಷಣೆ ಮಾಡಿದ್ರೆ ಬೆಟರ್ ಅನ್ನೋದ್ರ ಬಗ್ಗೆ ನಿರ್ಧಾರ ಕೈಗೊಳ್ಳಿ ಅಂತ ಡಿಸಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇನ್ನು ಮಂಗಳೂರಲ್ಲಿ ಮಳೆ ಅವಾಂತರ ಹೇಗಿದೆ, ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಕಿಶನ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ, ನೋಡೋಣ.
ಕೇವಲ ಎರಡು ಗಂಟೆಯ ಅಬ್ಬರದ ಮಳೆಗೆ ಮಂಗಳೂರು ನಗರ ತತ್ತರಿಸಿ ಹೋಗಿದೆ. ಮಂಗಳೂರಿನ ಹಲವು ತಗ್ಗು ಪ್ರದೇಶಗಳು ಈಗ ಜಲಾವೃತಗೊಂಡಿರುವಂತದ್ದು. ನಾವೀಗ ಮಂಗಳೂರಿನ ಮಾಲೆಮಾರ್ ಪ್ರದೇಶದಲ್ಲಿದ್ದೇವೆ. ಮಾಲೆಮಾರ್, ಕೊಟ್ಟಾರ ಚೌಕಿ, ಪಂಪ್ವೆಲ್, ಬನ್ಸ್ ಹಾಸ್ಟೆಲ್, ಕದ್ರಿ ಕಂಬಳ ಮುಂತಾದ ಸ್ಥಳದಲ್ಲಿ ಈಗ ಸಾಕಷ್ಟು ಮಳೆ ನೀರಿನಿಂದ ಅವಾಂತರ ಆಗಿರುವಂತದ್ದು. ಮಾಲೆಮಾರ್ನ ರೋಡ್ ಸಂಪೂರ್ಣವಾಗಿ ಜಲಾವೃತವಾಗಿದೆ. ನೀರಿನ ಮಟ್ಟ ಕೂಡ ಏರಿಕೆ ಆಗ್ತಾ ಇರುವಂತದ್ದು. ಹಾಗಾಗಿ ಸ್ಥಳೀಯ ನಿವಾಸಿಗಳು ಸಾಕಷ್ಟು ಆತಂಕಗೊಂಡಿದ್ದಾರೆ. ಯಾಕಂದ್ರೆ ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ಈ ತರ ಸಿಚುವೇಶನ್ ಕಾಮನ್ ಆಗಿರುತ್ತೆ. ಆದ್ರೆ ನಿನ್ನೆ ರಾತ್ರಿ ಕೇವಲ ಎರಡು ಗಂಟೆ ಸುರಿದಂತಹ ಮಳೆಗೆ ಭಾರಿ ಅವಾಂತರ ಸೃಷ್ಟಿಯಾಗಿರುವಂತದ್ದು. ಮಂಗಳೂರಿನ ಹಲವು ಪ್ರದೇಶಗಳು ಈಗ ಜಲಾವೃತಗೊಂಡಿರುವಂತದ್ದು. ಈ ನಿಟ್ಟಿನಲ್ಲಿ ಮಂಗಳೂರು ನಗರ ಸೇರಿದಂತೆ ಮಂಗಳೂರು ತಾಲೂಕಿನ ಹಲವು ಭಾಗಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ಮತ್ತು ಮಳೆ ಜಾಸ್ತಿ ಆಗುವಂತ ಹಿನ್ನೆಲೆಯಲ್ಲಿ, ಮಳೆ ನೀರು ಜಾಸ್ತಿ ಆಗ್ತಾ ಹಿನ್ನೆಲೆಯಲ್ಲಿ ನೋಡೆಲ್ ಆಫೀಸರ್ಗಳು ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು, ತಕ್ಷಣ ಅವರ ಕಾರ್ಯಕ್ಷೇತ್ರಕ್ಕೆ ಹೋಗಬೇಕು ಎಂಬ ಆದೇಶವನ್ನು ಕೂಡ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಮಾಲೆಮಾರ್ನ ಹಲವಾರು ಪ್ರದೇಶಗಳಿಗೆ ಈಗಾಗಲೇ ನೀರು ನುಗ್ಗಿದಂಥದ್ದು, ಅಂಗಡಿ ಮುಂಗಟ್ಟುಗಳಿಗೆ ನೀರು ನುಗ್ಗಿದೆ. ಹಾಗಾಗಿ ಆ ನೀರನ್ನ ಹೊರತೆಗೆಯುವಂತ ಕೆಲಸವನ್ನ ಸ್ಥಳೀಯರು ಕೂಡ ಮಾಡ್ತಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಸಾಕಷ್ಟು ಮಂದಿ ಈ ಮಳೆಯಿಂದ ಹೈರಾಣ ಆಗ್ತಾ ಇದ್ದಾರೆ. ಯಾಕಂದ್ರೆ ಬೆಳಗ್ಗಿನ ವೇಳೆ ಬೇರೆ ಬೇರೆ ಕೆಲಸಕ್ಕೆ ಪೇಟೆಗೆ ಹೋಗೋರಿದ್ದಾರೆ ಅಥವಾ ಮಂಗಳೂರಿನ ವಿವಿಧ ಭಾಗಗಳಿಗೆ ಹೋಗೋರಿದ್ದಾರೆ. ಆದ್ರೆ ಮಳೆ ಸಂಪೂರ್ಣವಾಗಿ ಇಲ್ಲಿ ಅವಾಂತರ ಸೃಷ್ಟಿಸಿರುವಂತದ್ದು ಮತ್ತು ಮಳೆ ನೀರಿನಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಿದ್ದಾರೆ. ರಸ್ತೆಗಳು ಎಲ್ಲವೂ ಕೂಡ ಜಲಾವೃತ ಆಗಿರೋ ಕಾರಣಕ್ಕಾಗಿ ವಾಹನ ಸಂಚಾರ ಕೂಡ ಸದ್ಯಕ್ಕೆ ಸ್ಥಗಿತವಾಗಿರುವಂತದ್ದು. ಹಾಗಾಗಿ ವಿದ್ಯಾರ್ಥಿಗಳು ಇದರಿಂದ ಸಾಕಷ್ಟು ತೊಂದರೆ ಅನುಭವಿಸಬಾರದು ನಿಟ್ಟಿನಲ್ಲಿ ಮಂಗಳೂರು ನಗರದ ಎಲ್ಲಾ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಸದ್ಯಕ್ಕೆ ಘೋಷಣೆ ಮಾಡಿರುವಂತದ್ದು. ನೀವು ಈ ಭಾಗದಲ್ಲಿ ಗಮನಿಸೋದ್ರೆ ಅಂಗಡಿಗಳಿಗೆ ಕೂಡ ನೀರು ನುಗ್ಗಿರುವಂತದ್ದು. ಸುಮಾರು ಅಂಗಡಿಗಳಿಗೆ ನೀರು ನುಗ್ಗಿ ಈಗಾಗಲೇ ದವಸ ಧಾನ್ಯಗಳು ನೀರು ಪಾಲಾಗಿರುವಂತದ್ದು. ಹಾಗಾಗಿ ಅಂಗಡಿಯ ಒಳಭಾಗದಲ್ಲಿದ್ದಂತಹ ನೀರನ್ನ ಹೊರತೆಗೆಯುವಂತ ಕೆಲಸವನ್ನ ಅಂಗಡಿಯ ಒಳಭಾಗದಲ್ಲಿ ಇದ್ದಂಥವ್ರು ಮಾಡ್ತಿದ್ದಾರೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಸಾಕಷ್ಟು ಹಾನಿ ಈ ಭಾಗದಲ್ಲಿ ಆಗಿರುವಂತದ್ದು. ಇದು ಮಾಲೆಮಾರ್ನ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಇದೇ ರೀತಿಯಾಗಿ ಮಂಗಳೂರಿನ ಕೊಟ್ಟಾರ ಚೌಕಿ ಆಗಿರ್ಬೋದು, ಮಂಗಳೂರಿನ ವಿವಿಧ ಭಾಗಗಳಲ್ಲಿ ಕೂಡ ಇಂತಹದ್ದೇ ವಾತಾವರಣ ನಿರ್ಮಾಣ ಆಗಿರುವಂತದ್ದು. ಕಳೆದ ಹಲವು ದಿನಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ವಾತಾವರಣ ಇರಲಿಲ್ಲ, ಬಿಸಿಲಿನ ವಾತಾವರಣ ಇತ್ತು. ಆದ್ರೆ ಕೇವಲ ಎರಡು ಗಂಟೆಯ ಮಹಾಮಳೆಗೆ ಮಂಗಳೂರು ಅಕ್ಷರಶಃ ತತ್ತರಿಸಿ ಹೋಗಿದೆ. ಹಾಗಾಗಿ ವಾಹನ ಸವಾರರಾಗಿರ್ಬೋದು, ಮಂಗಳೂರಿನ ನಗರ ವಾಸಿಗಳಾಗಿರ್ಬೋದು ಸಾಕಷ್ಟು ತೊಂದರೆಯನ್ನು ಕೂಡ ಅನುಭವಿಸ್ತಿದ್ದಾರೆ. ಹಾಗಾಗಿ ಈ ಇಲ್ಲಿ ಆದಂತಹ ಸ್ಥಳೀಯ ಅಧಿಕಾರಿಗಳು, ನೋಡಲ್ ಅಧಿಕಾರಿಗಳು ತಕ್ಷಣ ಜನರ ಸಮಸ್ಯೆಗೆ ಸ್ಪಂದಿಸಬೇಕೆಂಬ ಆದೇಶವನ್ನ ಸದ್ಯ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. Kishan Shetty, news eighteen Kannada, Mangaluru.
ಇನ್ನು ಯಾದಗಿರಿ ಜಿಲ್ಲೆಯಲ್ಲೂ ಭಾರೀ ಮಳೆ ಆಗ್ತಾ ಇದೆ. ಗುರುಮಿಟ್ಕಲ್ನಲ್ಲಿ ಮನೆಗಳಿಗೆ ಮಳೆ ನೀರು ನುಗ್ಗಿಬಿಟ್ಟಿದೆ. ಪರಮೇಶಪಲ್ಲಿ ಗ್ರಾಮದ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಿಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಮನೆ ಒಳಗಡೆ ನೀರು ನುಗ್ಗಿದೆ, ಅದನ್ನ ಹೊರಗಡೆ ಹಾಕೋದಕ್ಕೆ ಜನ ಅಲ್ಲಿ ಪರದಾಟ ಪಡ್ತಾ ಇದ್ದಾರೆ. ಹೆಡಗಿ ಮದ್ರ ಯಾದಗಿರಿಗೆ ತೆರಳುವಂತ ಅಲ್ಲೊಂದು ಸೇತುವೆ ಇದೆ, ಅದೆಲ್ಲ ಈಗ ಜಲಾವೃತ ಆಗ್ಬಿಟ್ಟಿದೆ. ಜಲಾವೃತಗೊಂಡ ಸೇತುವೆ ಮೇಲೆ ವಾಹನ ಸಂಚಾರ ಆಗ್ತಾ ಇದೆ. ಇಂಥ ಟೈಮ್ನಲ್ಲಿ ತುಂಬಾ ಡೇಂಜರ್. ಬಟ್ ಬಹುಶಃ ಅದೇ ಸೇತುವೆ ಮೇಲೆ ತುಂಬಾ ಗ್ರಾಮಗಳು ಡಿಪೆಂಡ್ ಆಗಿದೆ ಅಂತ ಕಾಣಿಸುತ್ತೆ. ಹಾಗಾಗಿ ಅನಿವಾರ್ಯವಾಗಿ ಕೆಲವರು ಅದ್ರ ಮೇಲೆ ಸಂಚಾರ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಇನ್ ಕೆಲವರು ಹುಚ್ಚು ಸಾಹಸ ಮಾಡಕ್ಕೂ ಹೋಗ್ತಾರೆ. ಅಂತ ಸಾಹಸಗಳನ್ನ ನೀರಿದ್ದಾಗ ಮಾಡಬೇಡಿ. ಅದ್ರ ಪವರ್ ಅಥವಾ ಅದ್ರ ಫೋರ್ಸ್ ಹೆಂಗಿರುತ್ತೆ, ಯಾವ ಕಡೆ ಎಳ್ಕೊಂಡು ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಆ ಸೇತುವೆ ಫೋಟೋಸ್ ತೋರಿಸ್ತಾ ಇದೀವಿ ನೋಡಿ. ಇದು ಹೆಡಗಿ ಮದ್ರ ಮತ್ತೆ ಯಾದಗಿರಿಗೆ ತೆರಳುವಂತ ಒಂದು ಸೇತುವೆ, ಅಂದ್ರೆ ಸಂಪರ್ಕ ಕಲ್ಪಿಸ್ಕೊಡುತ್ತೆ ಎರಡು ಗ್ರಾಮಕ್ಕೂ. ಸೊ ಆ ಸೇತುವೆ ಈಗ ಜಲಾವೃತ ಆಗ್ಬಿಟ್ಟಿದೆ. ಇನ್ನೊಂದ್ ಕಡೆ ಮನೆಯೊಳಗೆಲ್ಲ ನೀರ್ ನುಗ್ಗಿದೆ, ಅದನ್ನ ಹೊರಗಡೆ ಹಾಕೋದಕ್ಕೆ ಜನ ಹರಸಾಹಸ ಪಡ್ತಾ ಇದ್ದಾರೆ. ಇನ್ನು ಚಿತ್ರದುರ್ಗ ಜಿಲ್ಲೆಯ ಹಲವೆಡೆ ಧಾರಾಕಾರ ಮಳೆಯಾಗ್ತಾ ಇದೆ. ಚಳ್ಳಕೆರೆ ಪಟ್ಟಣದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಖಾಸಗಿ ಕ್ಲಿನಿಕ್ಗೆ ಚರಂಡಿ ನೀರು ನುಗ್ಗಿದೆ. ಇದು ಚಳ್ಳಕೆರೆ ಪಟ್ಟಣದಲ್ಲಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಹಾಗಾಗಿ ನಗರಸಭೆ ಅಧಿಕಾರಿಗಳ ವಿರುದ್ಧ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮೊಳಕಾಲ್ಮೂರು ತಾಲೂಕಿನಲ್ಲೂ ಭಾರೀ ಮಳೆಯಾಗ್ತಾ ಇದೆ. ಜೆಬಿ ಹಳ್ಳಿ ಶಾಲೆ ಪಕ್ಕದ ಗುಡಿಸಲು ಮೇಲೆ ಕಾಂಪೌಂಡ್ ಬಿದ್ದ್ಬಿಟ್ಟಿದೆ.
ಆ ಗುಡಿಸಲಲ್ಲಿ ಹೊನ್ನೂರಮ್ಮ ಅನ್ನೋರು ಗಾಯ ಆಗಿದೆ. ಚಿಕಿತ್ಸೆಗಾಗಿ ಮೊಳಕಾಲ್ಮೂರು ತಾಲೂಕು ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಿದ್ದಾರೆ. ಇನ್ನೊಂದ್ ಕಡೆ ನೋಡಿ, ಖಾಸಗಿ ಕ್ಲಿನಿಕ್ಗೆ ಹೆಂಗೆ ಆ ಚರಂಡಿ ನೀರು ನುಗ್ಗಿದೆ ಅಂತ. ಚಳ್ಳಕೆರೆ ನಗರಸಭೆ ಅಧಿಕಾರಿಗಳು ಸರಿಯಾಗಿ ಡ್ರೈನೇಜ್ ಸಿಸ್ಟಮ್ ಅನ್ನ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿ ಜನ ಈಗ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆ ನಾವು ತೋರಿಸ್ತಾ ಇರೋದು ಜೆ ಬಿ ಹಳ್ಳಿ ಶಾಲೆ ಪಕ್ಕದ ಗುಡಿಸಲು ಮೇಲೆ ಕಾಂಪೌಂಡ್ ಬಿದ್ದ್ಬಿಟ್ಟಿದೆ. ಆ ಗುಡಿಸಲಲ್ಲಿ ಹೊನ್ನೂರಮ್ಮ ಅನ್ನೋರು ಇದ್ರು ಆ ಟೈಮ್ನಲ್ಲಿ, ಅವ್ರಿಗೆ ಗಾಯ ಆಗಿದೆ. ಸದ್ಯಕ್ಕೆ ಚಿಕಿತ್ಸೆಗೋಸ್ಕರ ಅವರನ್ನ ಮೊಳಕಾಲ್ಮೂರು ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಮೈಸೂರು ಬಳಿಯಲ್ಲಿ ನಾಲೆಗೆ ಕಾರ್ ಬಿದ್ದ ಪ್ರಕರಣ ಸಂಬಂಧ ಈಗ ಮೂವರು ವಕೀಲರಲ್ಲಿ ಇಬ್ಬರ ದಾರುಣ ಸಾವಾಗಿದೆ. ಇನ್ನು ಅಪಾಯದಿಂದ ಪಾರಾಗಿದ್ರು ಒಬ್ಬ ವಕೀಲ, ಅವ್ರ ಹೆಸರು ಅಶೋಕ್ ಅಂತ. ಹುಣಸೂರು ತಾಲೂಕು ನಿಲುವಾಗಿಲು ಗ್ರಾಮದ ವಕೀಲರು ವಕೀಲರಾದ ಗಿರೀಶ್ ಸಿ ದಿನೇಶ್ ಸಾವನ್ನಪ್ಪಿದ್ದಾರೆ. ಇನ್ನು ಸ್ಥಳೀಯರು ಆ ಟೈಮ್ನಲ್ಲಿ ಹಗ್ಗ ಎಸ್ತಿದ್ರು, ಆ ಹಗ್ಗವನ್ನ ಹಿಡಿದು ಮೇಲ್ ಬಂದಿದ್ರು ಅಶೋಕ್. ನಿನ್ನೆ ಸಂಜೆ ಕಬಿನಿ ಡ್ಯಾಂ ವೀಕ್ಷಣೆ ಮಾಡಿ ಇವರೆಲ್ಲ ವಾಪಸ್ ಆಗ್ತಾ ಇದ್ರು. ವಾಪಸ್ ಬರ್ತಾ ಇದ್ದಾಗ ವಕೀಲರಾದ ಅಶೋಕ್, ದಿನೇಶ್ ಮತ್ತೆ ಗಿರೀಶ್ ಇದ್ದಂತ ಕಾರ್ ಸಾಗರೆ ಗ್ರಾಮದ ಬಳಿಯಲ್ಲಿ ಸೇತುವೆಗೆ ಗುದ್ದಿ ಕೆಳಗಡೆ ನಾಲೆಗೆ ಬಿದ್ದ್ಬಿಟ್ಟಿತ್ತು. ಈಗ ಕಾರನ್ನ ಮೇಲೆತ್ತಿದ್ದಾರೆ. ಬಟ್ ಆ ಟೈಮ್ನಲ್ಲಿ ಮೂರ್ ಜನ ಇದ್ರಲ್ಲ, ಅದರಲ್ಲಿ ಇಬ್ರು ಸಾವನ್ನಪ್ಪಿದ್ದಾರೆ. ಮತ್ತೊಬ್ಬರಿಗೆ ಸ್ಥಳೀಯರು ಹಗ್ಗ ಹಾಕಿ ಮೇಲ್ಗಡೆ ಎಳೆದಿದ್ರು. ಅಶೋಕ್ ಬದುಕಿ ಉಳಿದಿದ್ದಾರೆ. ಬಿಜೆಪಿಯ ಜನಪ್ರಿಯತೆಯೋ ಮೋದಿ ಜನಪ್ರಿಯತೆಯೋ, ಈ ಬಾರಿ ಜನರ ತೀರ್ಮಾನ ಹೇಗಿರುತ್ತೆ? ಮೋದಿ ಜನಪ್ರಿಯತೆಯೇ ಗೆಲ್ಲೋದಕ್ಕೆ ಸಾಕಾಗುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ನ್ಯೂಸ್ ಏಟೀನ್ ಕನ್ನಡದ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಉತ್ತರ ಕೊಟ್ಟಿದ್ದಾರೆ. ನೋಡೋಣ.
ರಾಜ್ಯದಲ್ಲಿ ಬಿಜೆಪಿ ಅಷ್ಟು ಪಾಪ್ಯುಲರ್ ಅಲ್ಲದೆ ಇದ್ದಿರಬಹುದು, ಆದರೆ ನರೇಂದ್ರ ಮೋದಿಯವರು ಇನ್ನೂ ಜನಪ್ರಿಯ ಆಗಿದ್ದಾರೆ. ನರೇಂದ್ರ ಮೋದಿಯವರು ಬಂದು ವ್ಯಾಪಕವಾಗಿ ಪ್ರಚಾರ ಮಾಡ್ತಾರೆ, ರಾಜ್ಯದಲ್ಲಿ ಪ್ರವಾಸ ಮಾಡ್ತಾರೆ, ಆದ್ರಿಂದ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಇದನ್ನು ಒಪ್ತೀರಾ ನೀವು?
ಇಲ್ಲ, ನಾನು ಯಾಕಂತಂದ್ರೆ ಇದನ್ನ ಒಪ್ಪಲ್ಲ. ಯಾಕಂದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಜನ ತೀರ್ಮಾನ ಮಾಡೋದು ಬೇರೆ ಇಶ್ಯೂಸ್ಗಳ ಮೇಲೆ, ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ತೀರ್ಮಾನ ಮಾಡೋದು ಇಶ್ಯೂಸ್ಗಳೇ ಬೇರೆ. ಸೊ ಇಲ್ಲಿ ರಾಜ್ಯಕ್ಕೆ ಸೀಮಿತವಾದಂಥ ಇಶ್ಯೂಸ್ಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ನರೇಂದ್ರ ಮೋದಿಯವರು ಪಾಪ್ಯುಲರ್ ಅಲ್ಲ ಅಂತ ಹೇಳಕ್ ಹೋಗಲ್ಲ ನಾನು, is popular leader. But ಹಾಗಂತೇಳಿ ಅವರಿಂದಲೇ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ್ಬಿಡ್ತದೆ ಬಿಜೆಪಿ ಅಂತ ನಾನು ಹೇಳಕ್ ಹೋಗಲ್ಲ. ಹಾಗಿದ್ರೆ ವೆಸ್ಟ್ ಬೆಂಗಾಲ್ ಯಾಕೆ ಬರಲಿಲ್ಲ? ನರೇಂದ್ರ ಮೋದಿ ಅವರು ಅಲ್ಲೂ ಹೋಗಿ ಭಾಷಣ ಮಾಡಿದ್ರಲ್ಲ. ಪಂಜಾಬ್ನಲ್ಲಿ ಯಾಕೆ ಬರಲಿಲ್ಲ?
ದೆಹಲಿನಲ್ಲಿ ಯಾಕೆ ಬರಲಿಲ್ಲ? ತಮಿಳುನಾಡಿನಲ್ಲಿ ಯಾಕೆ ಬರಲಿಲ್ಲ? ಕೇರಳದಲ್ಲಿ ಯಾಕೆ ಬರಲಿಲ್ಲ? ಆಲ್ ಡಿಪೆಂಡ್ ಅಪಾನ್ ಆಯಾ ರಾಜ್ಯದ ರಾಜಕೀಯ ಪರಿಸ್ಥಿತಿಗಳು ಹೇಗಿರ್ತವೆ ಅದರ ಮೇಲೆ, ಅಲ್ಲಿನ ಇಶ್ಯೂಸ್ಗಳು ಹೇಗೆ ಚರ್ಚೆ ಆಗ್ತವೆ ಅದರ ಮೇಲೆ, ಮತ್ತೆ ಬೇರೆ ಪಾರ್ಟಿಗಳು ಪಾಪ್ಯುಲಾರಿಟಿ ಹೆಂಗಿದೆ ಅದರ ಮೇಲೆ ನಿಗದಿ ಆಯ್ತದೆ.
ಇನ್ನು ನಿಮ್ಮ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಸಿದ್ದರಾಮಯ್ಯ ಅವರು ಹಲವು ವಿಚಾರ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಸಂಜೆ ಆರು ಗಂಟೆಗೆ ಸಿದ್ದರಾಮಯ್ಯ ಸಂದರ್ಶನ ಪ್ರಸಾರವಾಗುತ್ತೆ, ತಪ್ಪದೆ ನೋಡಿ. ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್.